ಮುನ್ನೂರ ಎಂಬತ್ತೈದು ಆಲದ ಮರಗಳು, ಎಂಟು ಸಾವಿರಕ್ಕೂ ಹೆಚ್ಚು ವೃಕ್ಷಗಳು, ನಾಲ್ಕೂವರೆ ಕಿಲೋಮೀಟರ್ ಉದ್ದಕ್ಕೂ ರಾಷ್ಟ್ರೀಯ ಹೆದ್ದಾರಿಯ ಉದ್ದಗಲಕ್ಕೂ ಕೂಡ ಮರಗಳನ್ನು ನೆಟ್ಟು ಇವತ್ತು ಅದ್ಭುತ ಪರಿಸರವಾದಿಯಾಗಿ ಕಂಗೊಳಿಸಿಕೊಂಡಿರುವಂತಹ ವೃಕ್ಷ ಮಾತೆ saalumarada thimmakka ಓರಾಯನ್ ಮಾಲ್ ಅಲ್ಲಿ ಆಗಮಿಸ್ತಾ ಇದ್ದಾರೆ. ಒಂದು ವಿಶೇಷ ಪುಷ್ಪಗಳನ್ನ ಹಾಕುವುದರ ಕ್ಷಣಕ್ಕೆ ನಾವೆಲ್ಲರೂ ಸಾಕ್ಷಿ ಆಗ್ತೇವೆ. Ready, three two one.
Sir, ಹಿಂದೆ ಬನ್ನಿ ಸರ್.
ಕರ್ನಾಟಕ ಕಂಡಂತ ಅಪ್ರತಿಮ ವೃಕ್ಷ ಮಾತೆ, ಮುನ್ನೂರ ಎಂಬತ್ತೈದು ಆಲದ ಮರಗಳು, ಎಂಟು ಸಾವಿರಕ್ಕೂ ಹೆಚ್ಚು ಮರಗಳು, ನಾಲ್ಕೂವರೆ ಕಿಲೋಮೀಟರ್ ಉದ್ದಗಲಕ್ಕೂ ರಾಷ್ಟ್ರೀಯ ಹೆದ್ದಾರಿ ಕಲಾಕೃತಿಯನ್ನು ನಾವೆಲ್ಲರೂ ಕೂಡ ಇದೀಗ ಅನಾವರಣಗೊಳಿಸಲಾಗಿದೆ. ಈ ಒಂದು ಅದ್ಭುತ ಕಲಾಕೃತಿಯನ್ನ ರಚಿಸಿರುವಂತವರು ಕರ್ನಾಟಕದ ಹೆಮ್ಮೆಯ ಕಲಾವಿದ ಅಭಿಲಾಷ್ ಎಚ್ ಪಿ. ಕಾವಾ ಯೂನಿವರ್ಸಿಟಿ ಆಫ್ ಮೈಸೂರಿನಲ್ಲಿ ಎಂ ಎಫ್ ಎ ಪದವಿಯಲ್ಲಿ ಚಿನ್ನದ ಪದಕವನ್ನ ಪಡೆದಿರುವಂತಹ ಅಭಿಲಾಷ್ ಅವರು ಇಪ್ಪತ್ತು ವರ್ಷಗಳಿಂದ ಕಲಾಕೃತಿಯ ರಚನೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅವರ ಕೈಚಳಕದಿಂದ ಅವರ ಕಲಾಕೃತಿಯಲ್ಲಿ ಅರಳಿರುವಂತಹ ಅಪ್ರತಿಮ ಪ್ರತಿಮೆ saalumarada thimmakka ಅವರ ಕಲಾಕೃತಿಯನ್ನು ನಾವೆಲ್ಲರೂ ಕೂಡ ಇಲ್ಲಿ ನೋಡ್ತಾ ಇದ್ದೀವಿ.